MP ಆಗಿ ಅಷ್ಟು ಜನಕ್ಕೆ ಇದು ಮಾಡ್ಕೊಂಡಿದ್ದರೆ, ರೇಪ್ ಮಾಡ್ಕೊಂಡಿದ್ದರೆ ಅವ್ರ ಕೆಲಸ ಯಾವಾಗ ಮಾಡ್ತಾರೆ? ಪಾರ್ಲಿಮೆಂಟ್ಗೆ ಯಾವಾಗ ಹೋಗ್ತಾರೆ? ಏನು 24 ಗಂಟೆ ಅದು ಮಾಡಿದ್ರು ಅಷ್ಟು ಜನಕ್ಕೆ ಮಾಡೋಕ್ಕೆ ಇದಾಗಲ್ವಲ್ಲ, ಎಲ್ಲಿಂದ ಕರ್ಕೊಂಬರ್ತಾರೆ? ಎಲೆಕ್ಷನ್ ಆದಮೇಲೆ ಎಲ್ಲ ಬರ್ತೈತೆ ಆಚೆ, ಅವು ಆ ಕಡೆಯಿಂದನೂ ಬರುತ್ತೆ ಇವಾಗ ವಿಡಿಯೋಗಳು. ನಮ್ಮ ರಾಜ್ಯ ಎಲ್ಲ ರಾಜ್ಯದ ಮುಂದೆ ತಲೆ ತಗ್ಸೋ ಥರ ಮಾಡಿಬಿಟ್ರು ಇವಾಗ congress. ಕಾಂಗ್ರೆಸ್ಸಲ್ಲಿ ಇಲ್ವಾ? ಎಲ್ಲ JDSಲ್ಲಿ BJPನಲ್ಲೇ ಇದ್ದಾರಾ? ಅವರಲ್ಲಿ ಇಲ್ವಾ ಯಾರೂ ಆ ಥರ ಮಾಡಿರೋರು? ಮೇಟಿಯವರು ಇದ್ದಾರೆ, ಏನು ಮಾಡಿದ್ರಿ ಅವ್ರಿಗೆ? ಮೇಟಿಯವ್ರಿಗೆ ಏನು ಶಿಕ್ಷೆ ಆಯಿತು? ಹಾಲಪ್ಪ ಅವ್ರಿಗೆ ಏನು ಶಿಕ್ಷೆ ಆಯಿತು? ದಾವಣಗೆರೆ ರೇಣುಕಾಚಾರ್ಯ ಅವ್ರಿಗೆಲ್ಲ ಏನು ಮಾಡಿದ್ರಿ? ಯಾರಿಗೆ ಶಿಕ್ಷೆ ಆಗಿದೆ? ಇಷ್ಟು ಚೀಪು ರಾಜಕೀಯ ಯಾರೂ ಮಾಡಬಾರ್ದು. ಅವ್ರ ತಾತ ಪ್ರಧಾನಿಯವರು ಮಾಜಿ, ಅವ್ರ ಚಿಕ್ಕಪ್ಪ ಅವರು 2 ಸಲ ಮುಖ್ಯಮಂತ್ರಿ ಆಗಿರೋರು. ಆ ಕೆಲಸ ಮಾಡ್ತಾನ ಪ್ರಜ್ವಲ್ ಅನ್ನೋದು ಒಂದು ಪ್ರಶ್ನೆ. ಅವರು ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ಈ ರಾಜಕೀಯದವ್ರಿಗೆ ತಂದ್ಕೊಡೋಕ್ಕಾಗುತ್ತಾ ಪ್ರಜ್ವಲ್ ಲೈಫು? ಇನ್ನು ಯಂಗ್ ಪರ್ಸನ್ ಓಡಿ ಅವರು ಹೋಗಿಲ್ಲ, ಇವ್ರು ಬಿಟ್ಟು ಕಳಿಸಿದ್ದಾರೆ, ಇವರೇ ಕಳಿಸಿರೋದು. ಪ್ರಜ್ವಲ್ ಹೋಗಿರೋದಕ್ಕೆ ಕೇಳ್ತಾ ಇದ್ದೀರಾ, ವಿಡಿಯೋ ತಂದು ಕೊಟ್ರಲ್ಲ ನಿಮಗೆ, ಲೀಕ್ ಮಾಡಿ ಸರ್ ಅಂತ. ಅವ್ರಿಗೆ ಯಾಕೆ ಮಲೇಷ್ಯಾದಲ್ಲಿ ಇಟ್ಟಿದ್ದೀರಾ ನೀವು? ರೇವಣ್ಣನ ಮೇಲೆ ಯಾವುದು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಹೆಣ್ಮಗು ತೊಗೊಂಡೋಗಿ ಎಲ್ಲೋ ಇಟ್ಬಿಟ್ಟು ಕಿಡ್ನಾಪ್ ಮಾಡಿದ್ದಾರೆ ಅಂತ, ಇದು ಯಾವ ನ್ಯಾಯ ಮೇಡಮ್ ಅವರೇ ಹೇಳಿ? ಅವ್ರಿಗೆ ಅರೆಸ್ಟ್ ಮಾಡಿದ್ದೇ ತಪ್ಪು ಆ್ಯಕ್ಚುಲಿ. ಅವ್ರೇನು ಎಂಕ್ವೈರಿಗೆ ಬರಲ್ಲ ಅಂತ ಹೇಳಿದ್ರ ರೇವಣ್ಣ ಅವರು? ಸುಮ್ಮನೆ ರಾಜಕೀಯಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ದುಡ್ಡುಗಳು ವಸೂಲು ಮಾಡೋದು ಇವೇ ಮಾಡ್ತಾಯಿದ್ದಾರೆ ಇವಾಗ.
ಪ್ರಜ್ವಲ್ರೇವಣ್ಣ ಬಗ್ಗೆ ನೀವೇನು ಹೇಳೋಕೆ ಇಷ್ಟಪಡ್ತೀರಿ?
ಮೇಡಮ್ ಅವರೇ, ಇದು ಎಲ್ಲ ರಾಜಕೀಯವಾಗಿ ಇದು ಮಾಡಿದ್ದಾರೆ. ಇದು 2019ರಲ್ಲಿ ನಡೆದಿರೋದು. ಆವಾಗ congress ಅವರು JDS ಅವರು ಅಲೈನ್ಸ್ ಮಾಡ್ಕೊಂಡಿದ್ದರು. ಇವಾಗ BJPಯವರು ಪ್ರಜ್ವಲ್ JDS ಅವರು ಅಲೈನ್ಸ್ ಮಾಡ್ಕೊಂಡಿದ್ದಾರೆ. ಇದು ಬಿಡೋ ಹಂಗಿದ್ದಿದ್ರೆ ಅವರು 2019ರಲ್ಲಿ ನಡೆದಿರೋದು ಅವಾಗೇ ಬಿಡ್ಬೋದಿತ್ತಲ್ವ? ಕರೆಕ್ಟ್ ಇಲ್ವಾ? ಇದು ರಾಜಕೀಯ. ಇವಾಗ ಎಲೆಕ್ಷನ್ನು ಇನ್ನೆರಡು ದಿವಸ ಇದೆ ಅನ್ನೋವಾಗ ಆಕೆ ಬಿಟ್ಟಿರೋದು ತಪ್ಪಲ್ವ? ಇದು 2019ರಿಂದ ಇರೋದು ಅವ್ರಿಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ. ಇದು ಇವಾಗ ಬಿಟ್ಟಿರೋದು ರಾಜಕೀಯವಾಗಿ ಅವರು ಮಾಡಿರೋದು ಅಷ್ಟೇ. ಬೇರೆ ಪ್ರಜ್ವಲ್ ಏನಾದರೂ ನಿಜವಾಗ್ಲೂ ಮಾಡಿದರೆ ಹೆಣ್ಮಕ್ಳ ಬಗ್ಗೆ ನಮಗೆ ಅತಿವಾದ ಗೌರವ ಇದೆ. ನಾವು ಹಿಂದೂಗಳಾಗಿರೋದ್ರಿಂದ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ನಾವು ಭೂತಾಯಿನ ಹೋಲಿಸ್ತೀವಿ. ಹೆಣ್ಮಗುಗೆ ಭೂತಾಯಿಗೂ ಹೆಣ್ಣು ಅಂತಲೇ ನಾವು ಪೂಜಿಸ್ತೀವಿ. ಆದ್ದರಿಂದ ಹೆಣ್ಣಿಗೆ ನಾವು ಶ್ರೇಷ್ಠವಾದ ಸ್ಥಾನಮಾನ ಕೊಟ್ಟಿದ್ದೀವಿ.
ದೇವಾನ್ ದೇವತೆಗಳಿಂದ ಹಿಡಿದು ರಾಜ ಮಹಾರಾಜರು ಕಡೆಯಿಂದ ಹಿಡಿದು ಇವತ್ತವರೆಗೂ ಆ ಹೆಣ್ಣಿಗೆ ನಮ್ಮ ಹಿಂದುತ್ವದಲ್ಲಿ ಶ್ರೇಷ್ಠ ಸ್ಥಾನಮಾನ ಇದೆ. ಅವ್ರು ಏನಾದರೂ ಆ ಥರ ಮಾಡಿದರೆ ಏನು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೋ ಗೌರ್ಮೆಂಟ್ ಕೈಗೊಳ್ಳುತ್ತೆ. ಇಲ್ಲ ಅದು ಅವರು ವಿಡಿಯೋ ಮಾಡಿಕೊಂಡು ಬಿಟ್ಟಿದ್ದಾರಲ್ವ, ಅವ್ರಿಗೆ ಶಿಕ್ಷೆ ಜಾಸ್ತಿ ಇದೆ ಕಾನೂನಲ್ಲಿ. ಅದು ತಪ್ಪು ಮಾಡಿರೋದು. ಒಂದು ಹೆಣ್ಣು ಮಗು ಭವಿಷ್ಯ ಇದು, ಎಷ್ಟೋ ಹೆಣ್ಮಕ್ಳು ಭವಿಷ್ಯ ಇರೋದು, ಅದನ್ನು ನೋಡಿಕೊಂಡು ಅವರು ಇದು ಮಾಡಬೇಕಾಯಿತು. ಪ್ರಜ್ವಲ್ ಒಬ್ಬರದೇ ಲಾಭ ನೋಡಬೇಡಿ ನೀವು, ನಷ್ಟ ನೋಡಬೇಡಿ. ಇವಾಗ ಅಲ್ಲಿ ಎಲ್ಲ ಯಾರ್ಯಾರ್ದೋ ಹೆಣ್ಮಕ್ಳದೆಲ್ಲ ಬಂದಿದೆ ವಿಡಿಯೋಗಳು, ಅವ್ರ ಲೈಫು, ಅವ್ರ ಗಂಡ ಹೆಂಡ್ತಿ, ಅವ್ರ ರಿಲೇಷನ್ನು, ಅವ್ರ ಮಕ್ಕಳು, ಅವ್ರದ್ದು ನೋಡಬೇಕಲ್ವ. ಅದೆಲ್ಲ ಯೋಚನೆ ಮಾಡಿ ಇವ್ರು ಮಾಡಬೇಕಾಯಿತು. ಅಷ್ಟೇ ಹೇಳ್ತೀನಿ ಮೇಡಮ್. ಯಾಕೆಂದರೆ ಇಲ್ಲಿ ಇದೆಲ್ಲ ಪೂರ್ತಿ ರಾಜಕೀಯ ಪ್ರೇರಿತವಾಗಿ ಮಾಡಿದ್ದಾರೆ. ಇವರಿಗೆ ಮೋದಿದು ಬಗ್ಸೋಕ್ಕಾಗಲ್ಲ ಮೋದಿಯವರಿಗೆ, ಯಾಕಂದರೆ ಅವರು ಡೆವಲಪ್ಮೆಂಟ್ ಮಾಡಿ ಮತ ಕೇಳ್ತಾ ಇದ್ದಾರೆ. ಇವರು ಇಷ್ಟು ವರ್ಷದಿಂದ ಏನು ಮಾಡ್ಕೊಂಬಂದಿದ್ದಾರೆ ನಮ್ಮ ದೇಶಕ್ಕೋಸ್ಕರ? ಇವಾಗ ಮೋದಿಯವ್ರು ಮಾಡಿರೋದು ಪ್ರತಿ ಜನಗಳಿಗೂ ಗೊತ್ತಿದೆ, ಕಣ್ಮುಂದೆ ಇದೆ. ಆದ್ದರಿಂದ ಇದು ಹೆಂಗನ ಮಾಡಿ ನಾವು ಮೋದಿಗೆ ಹೆಸರು ಕೆಡಿಸ್ಬೇಕು, ಇವರು ಅಲೈನ್ಸ್ ಮಾಡ್ಕೊಂಡಿದ್ದಾರೆ ಅಂತ ಮಾಡಿದ್ದಾರೆ. ಕಾನೂನು ರೀತಿಯಿಂದ ಅವ್ರು ಏನಾದರೂ ಮಾಡಿದರೆ ಆ ಥರ ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಯಾರಿಗೂ ಅವ್ರಿಗೆ ಬಚಾವ್ ಮಾಡೋದಾಗಲಿ ಇನ್ನೊಂದಾಗಲಿ ಮಗದೊಂದಾಗಲಿ ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತು ಟೆಕ್ನಾಲಜಿ ಏನೇನೋ ಮಾಡ್ತಾರೆ. ಇವಾಗ ನೀವು ಬೇರೆಯವ್ರ ಫೋಟೋ ತಂದು ಅಲ್ಲಿ ಅಂಟಿಸ್ತಾರೆ, ಅಲ್ಲಿರೋದು ತೊಗೊಂಡೋಗಿ ಬೇರೆಯವ್ರಿಗೆ ಅಂಟಿಸ್ತಾರೆ, ಇವೆಲ್ಲನೂ ನಡೆದಿರ್ಬೋದು. ಅದು ಅವ್ರ ವಿಡಿಯೋ ಲೀಕ್ ಮಾಡಿರೋದು ಹೆಣ್ಮಕ್ಳು ಮಖನ ಬ್ಲರ್ ಆದರೂ ಮಾಡಿ ಲೀಕ್ ಮಾಡಬೇಕಾಗಿತ್ತು, ಅದೂ ಮಾಡಿಲ್ಲ ಇವರು. ಮೊನ್ನೆ ಮೋದಿಯವರೇ ಹೇಳಿದ್ದಾರೆ, ಏನು ಅವ್ರಿಗೆ ಕ್ಷಮೆನೇ ಇಲ್ಲ, ಆ ಥರ ಇದ್ದರೆ ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ದೇಶದ ಪ್ರಧಾನಿಯವರು. ಹೆಣ್ಣಿಗೆ ಯಾರಾದರೂ ಬೆಲೆ ಕೊಟ್ಟೇ ಕೊಡ್ತಾರೆ. ಇಷ್ಟು ಹೇಳಿ ಇಷ್ಟಪಡ್ತೀನಿ.
ಯಾವ ಥರ ಶಿಕ್ಷೆ ಆಗ್ಬೋದು ಸರ್ ಅವರಿಗೆ ತಪ್ಪು ಮಾಡಿದರೆ?
ಅವ್ರಿಗೆ ಕಾನೂನು ರೀತಿಯಲ್ಲಿ ಏನೇನು ಇದು ಕಾಲಮುಗಳಿದಾವೋ, 7 ವರ್ಷ 10 ವರ್ಷ ಏನೇನೋ ಇದ್ದಾವೆ, ಆ ರೀತಿ ಶಿಕ್ಷೆ ಹಾಗೆ ಆಗುತ್ತೆ. ಪ್ರಜ್ವಲ್ರೇವಣ್ಣ ಅವ್ರದ್ದಂತೂ ಭವಿಷ್ಯ ಹೋದಂಗೆ ಇನ್ನು ಅದು ಏನು, ಅದು ಫೇಕಾ ಒರಿಜಿನಲ್ಲ ಏನನ್ನೋದು ತನಿಖೆ ಮಾಡ್ತಾಯಿದ್ದಾರೆ. ಆ ತನಿಖೆಯಿಂದ ಹೊರಬರುತ್ತೆ. ಮುಂದಿನ ಕ್ರಮ ಗೌರ್ಮೆಂಟ್ ಅವ್ರದ್ದೇ ಇದೆ, congress ಅವ್ರದ್ದು, ಅವರೇ ಎಲ್ಲ ನಿಂತ್ಕೊಂಡು ಮಾಡಬೇಕು. ಇವಾಗ ಪ್ರಜ್ವಲ್ ಓಡೋಗಿದ್ದಾರೆ ಅಂತಾರೆ, ಇವ್ರಿಗೆ ಎಲ್ಲ ಗೊತ್ತಿದೆ congress ಅವ್ರಿಗೆ.
ಏನು ಇವಾಗ ಎಲೆಕ್ಷನ್ ಮುಗೀತು 26ಕ್ಕೆ, ಇವ್ರು 27ಕ್ಕೆ ಹೋಗ್ತಾರೆ ಅನ್ನೋದು ಗೊತ್ತಿದೆ. ಇವ್ರಿಗೆ ಯಾಕೆ ಬಿಟ್ಟರು ಪ್ರಜ್ವಲ್ಗೆ? ನಿಮ್ಮದೇ ಸರ್ಕಾರ ಇದೆ. ಹಾಸನದಿಂದ ಬೆಂಗಳೂರವರೆಗೂ ಬರೋವರೆಗೂ ಎಷ್ಟು ಚೆಕ್ ಪೋಸ್ಟ್ ಇದೆ, ಎಷ್ಟು ಟೋಲ್ ಇದೆ, ಹೆಂಗೆ ಬಿಟ್ರಿ ನೀವು? ಇವತ್ತು ಸೆಂಟ್ರಲ್ ಗೌರ್ಮೆಂಟ್ಗೆ ಯಾಕೆ ಬೆಟ್ಟು ತೋರಿಸ್ತೀರ ನೀವು? ಕರೆಕ್ಟಾ ಇಲ್ಲಮ್ಮ? ಹೆಂಗೆ ತೋರಿಸ್ತೀರ ನೀವು ಮೋದಿ ಮೇಲೆ, ಸೆಂಟ್ರಲ್ ಗೌರ್ಮೆಂಟ್ ಮೇಲೆ? ನಿಮ್ಮದು ಇಂಟೆಲಿಜೆನ್ಸಿ ರಿಪೋರ್ಟ್ ಇರುತ್ತೆ ತಾನೇ ನಿಮ್ಮ ಹತ್ರ. ನಾವು BJP ಪರವಾಗಿ ಮಾತಾಡಲ್ಲ, congress ಪರವಾಗಿ ಮಾತಾಡಲ್ಲ, JDS ಪರವಾಗಿ ಮಾತಾಡಲ್ಲ. ನಾವೊಬ್ಬ ಪ್ರಜೆಯಾಗಿ ನಾನು ಮಾತಾಡ್ತಾ ಇದ್ದೀನಿ. ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಬೇರೆಯವರು ಯಾವ ಥರ ಬೇಕಾದರೂ ಅರ್ಥ ಮಾಡ್ಕೋಬೋದು. ಇದು ತಪ್ಪು ಆಗಿರೋದು. ಆ ವಿಡಿಯೋ ಬಿಟ್ಟಿದ್ದಾರಲ್ಲ, ಹೆಣ್ಮಕ್ಳು ಫೇಸ್ನ ಬ್ಲರ್ ಆದರೂ ಮಾಡಿ, ಅವ್ರು ಇದು ಮಾಡಿ ತನಿಖೆ ಮಾಡಿ ಮಾಡಿದಿದ್ರೆ ಚೆನ್ನಾಗಿರೋದು. ಇಷ್ಟೇ ಹೇಳ್ತೀವಿ.
ಎಲೆಕ್ಷನ್ ಟೈಮಲ್ಲಿ ಬಿಡೋ ಅಗತ್ಯ ಆದರೂ ಇತ್ತಾ ಸರ್?
ಇಲ್ಲಮ್ಮ, ಎಲೆಕ್ಷನ್ ಟೈಮಲ್ಲಿ ಅದನ್ನೇ ನಾನು ಹೇಳಿದ್ದು ಸ್ಟಾರ್ಟಿಂಗಲ್ಲಿ. ಇದು ಎಲೆಕ್ಷನ್ ವೋಟ್ಗೋಸ್ಕರ ಮಾಡಿರೋದು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಇವಾಗ ಹಾಸನಲ್ಲೇ ನಿಮ್ಮ ಮೀಡಿಯಾಗಳಲ್ಲಿ ಹೋಗಿ ಹೆಣ್ಮಕ್ಳಿಗೆ ಕೇಳಿದ್ದಾರೆ, ಹೊಳೆ ನರಸೀಪುರ ಹಾಸನದಲ್ಲಿ ಪ್ರಜ್ವಲ್ ಆ ಥರ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತಾರೆ. ಯಾಕಂದರೆ ಅವ್ರ ತಾತ ಪ್ರಧಾನಿಯವರು ಮಾಜಿ, ಅವ್ರ ಚಿಕ್ಕಪ್ಪ ಅವರು 2 ಸಲ ಮುಖ್ಯಮಂತ್ರಿ ಆಗಿರೋರು. ಆ ಕೆಲಸ ಮಾಡ್ತಾನ ಪ್ರಜ್ವಲ್ ಅನ್ನೋದು ಒಂದು ಪ್ರಶ್ನೆ.
ಸರ್, ಅವ್ರು ಮಾಡಿಲ್ಲ ಅಂತಂದರೆ ವಾಪಸ್ ಬರ್ಬೋದಿತ್ತಲ್ಲ?
ಬರ್ಬೋದು, ಬಂದೇ ಬರ್ತಾರೆ, ಎಲ್ಲೂ ಓಡೋಗೋದಿಲ್ಲ. ಓಕೆ, ಇವರು ಅಷ್ಟು ಬೇಗ ಎಲ್ಲ ಏನೇನೋ ಏನೇನೋ ಒಂದಕ್ಕೆರಡು ಒಂದಕ್ಕೆರಡು ಮಾಡಿ ಅವ್ರಿಗೆ ಹೆಸರು ಕೆಡಿಸವ್ರೆ. ಇವಾಗ ಅದು ಕೆಟ್ಟೋಯ್ತು ಹೆಸರು. ಇವ್ರು ಯಾರನ್ನು ತಂದ್ಕೊಡೋಕ್ಕಾಗುತ್ತಾ ಪಬ್ಲಿಕ್ಕಿಗೆ? ಈ ರಾಜಕೀಯದವ್ರಿಗೆ ತಂದ್ಕೊಡೋಕ್ಕಾಗುತ್ತಾ? ಪ್ರಜ್ವಲ್ ಲೈಫು ಇನ್ನು ಯಂಗ್ ಪರ್ಸನ್. ನೀವು ಆ ಥರ ಮಾಡಬೇಕು ಅಂದಿದ್ರೆ ಓಡಿ ಅವರು ಹೋಗಿಲ್ಲ, ಇವ್ರು ಬಿಟ್ಟು ಕಳಿಸಿದ್ದಾರೆ, ಇವರೇ ಕಳಿಸಿರೋದು, ಇವರೇ ಮಾಡಿರೋದೆಲ್ಲ. ಇವಾಗ ಆ ವಿಡಿಯೋ ತಂದು ಕೊಟ್ರಲ್ವ, ಆ ಹುಡ್ಗನ್ಗೆ ಏನಕ್ಕೆ ಮಲೇಷ್ಯಾದಲ್ಲಿ ಇಟ್ಟಿದ್ದೀರಾ ನೀವು? ಯಾರು ಕಳಿಸಿದ್ರು ಮಲೇಷ್ಯಾಗೆ? ಪ್ರಜ್ವಲ್ ಹೋಗಿರೋದಕ್ಕೆ ಕೇಳ್ತಾ ಇದ್ದೀರಾ. ವಿಡಿಯೋ ತಂದು ಕೊಟ್ರಲ್ಲ ನಿಮಗೆ, ಲೀಕ್ ಮಾಡಿ ಸರ್ ಅಂತ, ಅವ್ರಿಗೆ ಯಾಕೆ ಮಲೇಷ್ಯಾದಲ್ಲಿ ಇಟ್ಟಿದ್ದೀರಾ ನೀವು? ಎಲ್ಲಿದ್ದಾರೆ? ಪ್ರಜ್ವಲ್ಗೆ ಮಾತ್ರ ನೀವು ಬ್ಲೂ ಕಾರ್ನರು ನೋಟಿಸು ಅದು ಇದು ಕೊಟ್ಟಿದ್ದೀರಾ, ಅವ್ರಿಗೂ ಕೊಡ್ಬೇಕು ತಾನೆ. ಎಲ್ರಿಗೂ ಕುಂಡ್ರಿಸಿ ಸತ್ಯಾಸತ್ಯತೆ ಏನಿದೆ ಅಲ್ಲಿ ಮಾತಾಡಬೇಕು, ಅವ್ರಿಗೂ ಕರೆಸ್ಬೇಕು. ಯಾರು ಲೀಕ್ ಮಾಡಿದಾನೆ ಅವನಿಗೂ ಕರೆಸ್ಬೇಕು, ಇವ್ರಿಗೂ ಕುಂಡ್ರಿಸ್ಕೋಬೇಕು. ಎದುರು ಬದುರು ಕುತ್ಕೊಂಡು ಅಧಿಕಾರಿಗಳು ಎಂಕ್ವೈರಿ ಮಾಡಬೇಕು.
ರೇವಣ್ಣನ ಮೇಲೆ ಯಾವುದು ಮಾಡೋಕ್ಕಾಗಲ್ಲ, ಅವ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಹೆಣ್ಮಗು ತೊಗೊಂಡೋಗಿ ಎಲ್ಲೋ ಇಟ್ಬಿಟ್ಟು ಕಿಡ್ನಾಪ್ ಮಾಡಿದ್ದಾರೆ ಅಂತ. ಇದು ಯಾವ ನ್ಯಾಯ ಮೇಡಮ್ ಅವರೇ ಹೇಳಿ? ಇದೆಲ್ಲ ಜನ ನೋಡ್ತಾ ಇರ್ತಾರೆ. ಯಾರು ಇವತ್ತು ಸುಮ್ಮನೆ ಕೂತಿಲ್ಲ, ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ, ಇದು ಏನಕ್ಕೆ ಮಾಡ್ತಾಯಿದ್ದಾರೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲರೂ ಥಿಂಕ್ ಮಾಡ್ತಾರೆ. ಇವತ್ತು ಮೀಡಿಯಾ ಸ್ಟ್ರಾಂಗ್ ಇದೆ, ಮೊಬೈಲುಗಳಲ್ಲಿ ಬರ್ತಾನೆ ಇರುತ್ತೆ 5-5 ನಿಮಿಷಕ್ಕೂ ರಿಪೋರ್ಟು ಎಲ್ಲ ನೋಡ್ತಾ ಇರ್ತಾರೆ. ವಿದ್ಯಾವಂತರು ಇದ್ದಾರೆ ಇವತ್ತು.
ಹಾಗಾದರೆ ಸರ್, ರೇವಣ್ಣವ್ರಿಗೆ ಬೇಲ್ ಸಿಗುತ್ತಾ?
ರೇವಣ್ಣ ಅವ್ರಿಗೆ ಅದು ನನಗೆ ಅಷ್ಟು ಇದಿಲ್ಲ, ಯಾಕಂದರೆ ಅವ್ರಿಗೆ ಅರೆಸ್ಟ್ ಮಾಡಿದ್ದೇ ತಪ್ಪು. ಆ್ಯಕ್ಚುಲಿ ಅವ್ರೇನು ಎಂಕ್ವೈರಿಗೆ ಬರಲ್ಲ ಅಂತ ಹೇಳಿದ್ರ ರೇವಣ್ಣ ಅವರು? ಅವ್ರಿಗೆ ಅರೆಸ್ಟ್ ಕಿಡ್ನಾಪ್ ಕೇಸ್ ಹಾಕುವಂಥದ್ದು ಏನಿತ್ತು ಹೇಳಿ? ಕಿಡ್ನಾಪ್ ಕೇಸ್ ಹಾಕುವಂಥದ್ದು ಏನಿತ್ತು? ಏನಕ್ಕೆ ಅರೆಸ್ಟ್ ಮಾಡಬೇಕು? ಅವ್ರು ಓಡೋಗಿದ್ದಾರಾ? ಇಲ್ಲ ಸಹಕಾರ ಮಾಡಲ್ಲ ಅಂತ ಹೇಳಿದಾರಾ SITಗೆ? ಎಲ್ಲಾದರೂ ಹೇಳಿದರೆ ತೋರಿಸಿ. ಹಾಂ ಅಲ್ವಾ? ತಪ್ಪಲ್ವಾ ಮೇಡಮ್? ಒಬ್ಬ ರಾಜಕೀಯ ಎಲ್ಲರೂ ಮಾಡ್ತಾರೆ ಮೇಡಮ್ ಅವರೇ. ಇವಾಗ congress ಲ್ಲಿ ಇಲ್ವಾ? ಎಲ್ಲ JDSಲ್ಲಿ BJPನಲ್ಲೇ ಇದ್ದಾರಾ? ಅವರಲ್ಲಿ ಇಲ್ವಾ ಯಾರೂ ಆ ಥರ ಮಾಡಿರೋರು? ಇದ್ದಾರೆ ತಾನೆ. ಮೇಟಿಯವರು ಇದ್ದಾರೆ. ಏನು ಮಾಡಿದ್ರಿ ಅವ್ರಿಗೆ? ಮೇಟಿಯವ್ರಿಗೆ ಏನು ಶಿಕ್ಷೆ ಆಯಿತು? ಹಾಲಪ್ಪ ಅವ್ರಿಗೆ ಏನು ಶಿಕ್ಷೆ ಆಯಿತು? ದಾವಣಗೆರೆ ರೇಣುಕಾಚಾರ್ಯ ಅವ್ರಿಗೆಲ್ಲ ಏನು ಮಾಡಿದ್ರಿ? ಯಾರಿಗೆ ಶಿಕ್ಷೆ ಆಗಿದೆ? ಹಾಲಪ್ಪನಿಗೇನು ಶಿಕ್ಷೆ ಆಯಿತು? ಇವೆಲ್ಲ ಸುಮ್ಮನೆ ರಾಜಕೀಯಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ದುಡ್ಡುಗಳು ವಸೂಲು ಮಾಡೋದು ಇವೇ ಮಾಡ್ತಾಯಿದ್ದಾರೆ ಇವಾಗ. ಬೇರೆ ಇನ್ನೇನೂ ಆಗೋದಿಲ್ಲ. ಅವರು ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ,
ಫೈನಲಿ ಆಗುತ್ತಾ ಸರ್ ಪಕ್ಕ?
ನಿರಪರಾಧಿ ಅಂತ ಪ್ರೂವ್ ಆಗುತ್ತೆ. ಎಲೆಕ್ಷನ್ ಆದಮೇಲೆ ಎಲ್ಲ ಬರ್ತೈತೆ ಆಚೆ. ಅವು ಆ ಕಡೆಯಿಂದನೂ ಬರುತ್ತೆ ಇವಾಗ ವಿಡಿಯೋಗಳು. ನಮ್ಮ ರಾಜ್ಯ ಎಲ್ಲ ರಾಜ್ಯದ ಮುಂದೆ ತಲೆ ತಗ್ಸೋ ಥರ ಮಾಡಿಬಿಟ್ರು ಇವಾಗ congress ಅವರು. ಎಲ್ಲ ರಾಜಕೀಯದಲ್ಲಿ ರಾಜ್ಯದವರು ಆಡ್ಕೋತಾ ಇದ್ದಾರೆ ನಮಗೆ.
ಹ್ಞೂ.
ಇದು ಇಷ್ಟು ಚೀಪು ರಾಜಕೀಯ ಯಾರೂ ಮಾಡಬಾರ್ದು.
ಹ್ಞೂ.
ನಿಮ್ಮದು ವೈಯಕ್ತಿಕವಾಗಿ ನೀವು ರಾಜಕೀಯವಾಗಿ ಕಿತ್ತಾಡಿ. ಇವೆಲ್ಲ ಒಂದು ದೇಶದ್ದು ಒಂದು ಹೆಣ್ಮಕ್ಳು ಭವಿಷ್ಯ, ಅವೆಲ್ಲ ನೋಡಬೇಕು. ನೀವು ವಿದ್ಯಾವಂತರಿದ್ದೀರಾ, ಮಿನಿಸ್ಟ್ರುಗಳಾಗಿದ್ದೀರಾ. ಇವಾಗ DK ಸಾಹೇಬ್ರ ಮೇಲೆ ಹೇಳ್ತಾರೆ ಎಲ್ಲರೂ, DK ಸಾಹೇಬ್ರ ಮೇಲೆ ಹೇಳ್ತಾರೆ. ಅವ್ರು ಮಾಡಿದರೆ ಅವ್ರಿಗೂ ಪನಿಷ್ಮೆಂಟ್ ಇದಕ್ಕಿಂತ ಹೆಚ್ಚಿನಾಗ ಆಗುತ್ತೆ ಕಾನೂನಲ್ಲಿ DK ಸಾಹೇಬ್ರಿಗೆ.
ಸರ್, ಇವಾಗ 2,500 ಚಿಲ್ಲರೆ ಹೆಣ್ಮಕ್ಳನ್ನ ಹಾಳು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ಸರ್, ಒಬ್ಬ ಮನುಷ್ಯನಿಂದ ಆ ಥರ ಮಾಡೋದಕ್ಕೆ ಸಾಧ್ಯನಾ?
ಮೇಡಮ್, ಅದಂತೂ 100ಕ್ಕೆ 100 ಸುಳ್ಳು, 100ಕ್ಕೆ 100.
ಅಷ್ಟು ವೀಡಿಯೋಸ್ ಇದಾವೆ,
ಮೇಡಮ್, ಒಬ್ಬರು MP ಆಗಿ ಅಷ್ಟು ಜನಕ್ಕೆ ಇದು ಮಾಡ್ಕೊಂಡಿದ್ದರೆ, ರೇಪ್ ಮಾಡ್ಕೊಂಡಿದ್ದರೆ ಅವ್ರ ಕೆಲಸ ಯಾವಾಗ ಮಾಡ್ತಾರೆ? ಪಾರ್ಲಿಮೆಂಟ್ಗೆ ಯಾವಾಗ ಹೋಗ್ತಾರೆ? ಏನು 24 ಗಂಟೆ ಅದು ಮಾಡಿದ್ರು ಅಷ್ಟು ಜನಕ್ಕೆ ಮಾಡೋಕ್ಕೆ ಇದಾಗಲ್ವಲ್ಲ, ಎಲ್ಲಿಂದ ಕರ್ಕೊಂಬರ್ತಾರೆ?
ಅಷ್ಟು ವೀಡಿಯೋಸ್ pendrive ಇದೆ ಅಂತೆ ಸರ್.
ಅದೇನೋ ಇವರೇನೋ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನಿನ್ನೆ ನ್ಯೂಸಲ್ಲಿ ನೋಡಿದೆ ನಾನು, 1 ಲಕ್ಷ ಮಾಡಿಬಿಟ್ಟವ್ರಂತ ನಮ್ಮ ಕುಮಾರಣ್ಣ ಅವರು ಹೇಳ್ತಾಯಿದ್ರು. ಕುಮಾರಣ್ಣ ಅವರಂತೂ ಯಾರು ಸುಮ್ಮನಿದ್ರು ಕುಮಾರಣ್ಣ ಅಂತೂ ಸುಮ್ಮನಿರಲ್ಲ. ಯಾಕಂದರೆ ಅದು ಆ ನೋವು ಅವ್ರಿಗೆ ಗೊತ್ತಿರುತ್ತೆ. ಅವ್ರ ತಂದೆ ತಾಯಿಗೆ ಏಜ್ ಆಗಿದೆ, ಅವ್ರಿಗೆ ತೊಂದರೆ ಆದರೆ ಯಾರು? ಯಾಕಂದರೆ ಇವಾಗ ನಮ್ಮ ದೇಶದ ಒಬ್ಬ ಕನ್ನಡಿಗನ ರೈತನ ಮಗ ಪ್ರಧಾನಿ ಆದರು, ನಮ್ಗೆ ಹೆಮ್ಮೆ ಅಲ್ವಾ? ಹೆಮ್ಮೆ ಇದೆಯೇ ಇಲ್ಲಮ್ಮ? ಅಂಥವ್ರ ಮರ್ಯಾದೆ ಇವತ್ತು ಈ congress ನವರು ಹಿಂಗೆ ಮಾಡಿದ್ರು, ಅದು ತಪ್ಪಲ್ವಾ? ಅವ್ರ ಮಖ ಆದರೂ ನೋಡಿಕೊಂಡು, ದೇವೇಗೌಡರು ಮಖ ಆದರೂ ನೋಡಿಕೊಂಡು ಅವರು ಕರೆಸಿ ಹಿಂಗೆ ಹಿಂಗಿದೆ, ಏನು ಮಾಡ್ಬೇಕು ನಾವು, ಹಿಂಗಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಬೇಕಾಯ್ತು ನೀವು.
ಸರ್, congress ಕಡೆಯಿಂದನೇ ಮಾಡಿದ್ದಾರೆ ಅನ್ನೋದು ಪ್ರೂಫ್ ಇದೆಯಾ?
100ಕ್ಕೆ 100, 100ಕ್ಕೆ 100. ಇವಾಗ ಅವರು ದೇವರಾಜ ಅಡ್ವೊಕೇಟೇ ಹೇಳಿದ್ರಲ್ಲ, ಅವ್ರದ್ದು ವಾಯ್ಸ್ ರೆಕಾರ್ಡ್ ಇದೆಯಲ್ಲ ಮೀಡಿಯಾದಲ್ಲಿ ಬಿಟ್ಟಿದ್ದಾರಲ್ಲ, ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿದಾರಲ್ಲ, DK ಸಾಹೇಬರು ಮಾತಾಡಿದ್ದಾರೆ, ಮತ್ತು ಅವರು ಶಿವರಾಮೇಗೌಡರು ಮಾತಾಡಿದ್ದಾರೆ, ಎಲ್ಲ ಇದೆಯಲ್ಲ ಮೇಡಮ್. ಇವತ್ತು ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ಹೆಂಗೆ ಬೇಕಾದರೂ ಮಾಡ್ತಾರೆ. ನೀವು ಇವಾಗ ನಾವು ಮಾತಾಡಿರೋದು ಆಲ್ರೆಡಿ ನಿಮ್ಮ ಟಿವಿನಲ್ಲಿ ಪ್ರಸಾರ ಆಗ್ತಾ ಇರುತ್ತೆ. ಆ ಥರ ಟೆಕ್ನಾಲಜಿ ಇರಬೇಕಾದ್ರೆ ಏನು ಬೇಕಾದರೂ ಮಾಡ್ತಾರೆ. ಇದಂತೂ ರಾಜಕೀಯ ಪ್ರೇರಿತ ಬಿಟ್ಟು ಬೇರೆ ಇನ್ನೇನಿಲ್ಲ.
Thank you.
Okay ಮಾ, thank you.